ಹೊನ್ನಾಳಿ ಪಟ್ಟಣದಲ್ಲಿ ನಡೆದ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಆಚರಿಸುವ ಪೂರ್ವಭಾವಿ ಸಭೆ. ಹೊನ್ನಾಳಿ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಗಸ್ಟ್ ಎರಡರ ಶನಿವಾರದಂದು ಸ್ವತಂತ್ರ ದಿನಾಚರಣೆ ಹಾಗೂ ದೇವರಾಜ್ ಅರಸ್ ದಿನಾಚರಣೆ ಆಚರಿಸುವ ಪ್ರಯುಕ್ತ ಹೊನ್ನಾಳಿ ತಾಲೂಕು ಆಡಳಿತದ ವತಿಯಿಂದ ಪೂರ್ವಭಾವಿ ಸಭೆ ನಡೆಸಿದರು. ಈ ಸಭೆಯು ತಾಲೂಕು ದಂಡಾಧಿಕಾರಿ ಹಾಗೂ ಉಪ ವಿಭಾಗಾಧಿಕಾರಿ ನೇತೃತ್ವದಲ್ಲಿ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಆಗಸ್ಟ್ ಹದಿನೈದರಂದು ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಸ್ವತಂತ್ರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು. ಶಾಲಾ ಮಕ್ಕಳಿಂದ ನೃತ್ಯ ಪ್ರದರ್ಶನ, ಕವಾಯತು, ಪಥಸಂಚಲನ ಹಾಗೂ ಮಾಜಿ ಸೈನಿಕರಿಗೆ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮಗಳು ಜರುಗಲಿದೆ ಎಂದು ತಾಲೂಕು ದಂಡಾಧಿಕಾರಿ ರಾಜೇಶ್ ಕುಮಾರ್ ತಿಳಿಸಿದರು. ಮತ್ತು ಕಡ್ಡಾಯವಾಗಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಮತ್ತು ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸಾರ್ವಜನಿಕರು ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಹಾಗೂ ಆಗಸ್ಟ್ ಇಪ್ಪತ್ತರಂದು ದೇವರಾಜ್ ಅರಸ್ ದಿನಾಚರಣೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಈ ಎಲ್ಲ ಕಾರ್ಯಕ್ರಮಗಳು ಕಟ್ಟುನಿಟ್ಟಾಗಿರಬೇಕೆಂದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೆಲ ಸಲಹೆಗಳನ್ನು ನೀಡಿದರು. ಈ ಸಭೆಯಲ್ಲಿ ತಾಲೂಕು ಉಪವಿಭಾಗಾಧಿಕಾರಿ ಅಭಿಷೇಕ್ ವಿ, ತಹಶೀಲ್ದಾರ್ ರಾಜೇಶ್ ಕುಮಾರ್, ಸಿಪಿಐ ಸುನಿಲ್ ಕುಮಾರ್, ಸಿಡಿಪಿಒ ಜ್ಯೋತಿ, ಬೆಸ್ಕಾಂ ಇಲಾಖೆಯ ಜಯಪ್ಪ, ಕನ್ನಡ ಪರ ಸಂಘಟನೆಯ ಮುಖಂಡರು, ಮಾಜಿ ಸೈನಿಕರು ಹಾಗೂ ಇನ್ನಿತರ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹೊನ್ನಾಳಿ ತಾಲೂಕಿನ ಸ್ಥಳೀಯ ಸಮಸ್ಯೆಗಳು ಹಾಗೂ ಸುದ್ದಿಗಳು ಮತ್ತು ರಿಯಾಯಿತಿ ದರದಲ್ಲಿ ಜಾಹೀರಾತು ನೀಡಲು ಸಂಪರ್ಕಿಸಿ ಧ್ರುವ ಟಿವಿ ಮಾಧ್ಯಮ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್, ಮೊದಲನೇ ಮಹಡಿ, ಹೊನ್ನಾಳಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಸೊನ್ನೆ ಎರಡು ಆರು ಮೂರು ಎರಡು ಒಂಬತ್ತು ಐದು ಒಂದು ಒಂದು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಸೊನ್ನೆ ಒಂದು ಏಳು ಮೂರು ನಾಲ್ಕು.
Like last year's program only. And ಏನ್ ಪ್ರೋಗ್ರಾಮ್ ಮಾಡ್ತಾರಲ್ಲ, ಕಲ್ಚರಲ್ ಆಕ್ಟಿವಿಟೀಸ್, ಡ್ಯಾನ್ಸ್ ಗಿನ್ಸ್ ಏನೇ ಇರ್ಬೋದು, ಮ್ಯಾಕ್ಸಿಮಮ್ ಕನ್ನಡ ಭಾಷೆ ಮತ್ತೆ ಕನ್ನಡ ಭಾಷೆಗೆ ಆದ್ಯತೆ ಕೊಡಿ ಆ, ಅಂತ ಹೇಳ್ತೀನಿ. ಸೊ ಇದನ್ನ ಬಿಟ್ಟು ಏನಾದ್ರು ಸ್ಪೆಸಿಫಿಕ್ ಆಗಿ ಹೇಳಂಗಿದ್ಯಾ? ಓಕೆ, ಸೊ
ಎಲ್ಲ ಕಚೇರಿಗಳು ದೀಪಾಲಂಕಾರ ಮಾಡಲಿಕ್ಕೆ.
ಎಸ್, ಹಂಗೆ ಎಲ್ಲಾ ಕಚೇರಿಗಳಲ್ಲೂ ತಮ್ಮ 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 ಇದ್ರಲ್ಲಿ ಆ, ದೀಪಾಲಂಕರಣ ಮಾಡ್ಬೇಕು. ಆ ಬೆಸ್ಕಾಂ ಅವರೇ ಸ್ವಲ್ಪ ಇದನ್ನ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ನೀವು. ಎಲ್ಲಾ ಗೌರ್ಮೆಂಟ್ ಆಫೀಸರ್ಸ್ ಇದಾಕ್ಬೇಕು. ಅಂಡ್ ಏನೇನು ವೃತ್ತಗಳೇ ಆಗಿದೆ ಅಲ್ಲಿ ನೀವು ಸ್ವಲ್ಪ ಲೈಟಿಂಗ್ಸ್ ನ ಮಾಡಿ ಚೆನ್ನಾಗಿ ಮಾಡಿ.
ಎಲ್ಲ ಅಧಿಕಾರಿಗಳಿದ್ದೀರಾ, ಚರ್ಚೆ ಮಾಡಿ ವಿಜೃಂಭಣೆಯಿಂದ ಆಚರಿಸೋ ಬಗ್ಗೆ ನಾವು ಕ್ರಮ ಕೈಗೊಳ್ಳೋಣ. ಮೊದಲನೇದಾಗಿ ಸ್ಥಳ ಆಯ್ಕೆ. ಲಾಸ್ಟ್ ಟೈಮ್ ನಾವು ಸ್ಟೇಡಿಯಂನಲ್ಲಿ ಮಾಡಿದ್ವಿ, ಈ ಸಲ ಅಲ್ಲೇ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ಸ್ ಇದೆ. ಮಳೆಗಾಲ ಇರೋದ್ರಿಂದ ನಾವು ಪುರಸಭೆಯವರು, ನಮ್ಮ ಮುಖ್ಯಾಧಿಕಾರಿಗಳು ಸಹ ಅದರಲ್ಲೇ ವೀಸಿನಲ್ಲಿದ್ದಾರೆ. ಅಲ್ಲಿ ಯಾವುದೇ ಯಾರಿಗೂ ಮಾರ್ಚ್ ಪಾಸ್ಟ್ ಮಾಡ್ಲಿಕ್ಕಾಗಲಿ, ಈ ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಣೆ ಮಾಡ್ಲಿಕ್ಕಾಗಲಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮೈದಾನವನ್ನು ವ್ಯವಸ್ಥೆ ಮಾಡಲಿಕ್ಕೆ ಹೇಳಿದ್ದೇನೆ, ಆಚರಣೆ ಮಾಡೋಣ ಅಂತ. ಇದ್ರ ಬಗ್ಗೆ ತಮ್ಮದೆಲ್ಲ ಒಪ್ಪಿಗೆ ಇದೆ ಅಲ್ಲ? ಎಲ್ಲರೂ ತಮ್ಮ ಆಯಾ ಶಾಲೆಗಳಲ್ಲಿ ಹಾಗೂ ನಮ್ಮ ನಮ್ಮ ಕಚೇರಿಗಳಲ್ಲಿ ಧ್ವಜಾರೋಹಣವನ್ನು ಆಚರಣೆ ಮಾಡಬೇಕಾಗತ್ತೆ. ಸಾರ್ವಜನಿಕವಾಗಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ತಾಲೂಕು ಕ್ರೀಡಾಂಗಣದಲ್ಲಿ ಧ್ವಜಾರೋಹಣಕ್ಕೆ ಸಮಯವನ್ನು ನಿಗದಿಪಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ಮುಖ್ಯಾಧಿಕಾರಿ ಪುರಸಭೆ, ಬಿ ಅವರು, ಇ ಒ, ಪೊಲೀಸ್ ಇಲಾಖೆಯವರು ಮಾರ್ಚ್ ಮಾರ್ಚ್ ಪಾಸ್ಟ್ ವಿಚಾರವಾಗಿ ಇದು ಮಾರ್ಗದರ್ಶನ ಕೊಡಬೇಕೆಂದು ತಿಳಿಸಿದ್ದಾರೆ. ಧ್ವಜಸ್ತಂಭ ಮತ್ತು ಧ್ವಜದ ಪರಿಶೀಲನೆ. ಅರಣ್ಯ ಇಲಾಖೆ, ಫಾರೆಸ್ಟ್ ಇಂದ ಬಂದಿದೆ, ಫಾರೆಸ್ಟ್ ಮಾಡೋ ಲೈನ್ ಆಗಲಿ, ಟ್ರ್ಯಾಕ್ಸ್ ಆಗಲಿ ಅವ್ರ ವ್ಯವಸ್ಥೆ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಕ್ರೀಡಾಂಗಣ ಸ್ವಚ್ಛತೆಯನ್ನು ಮುಖ್ಯಾಧಿಕಾರಿ ಪುರಸಭೆ ಇವರು ನಿರ್ವಹಿಸಬೇಕಾಗುತ್ತೆ. ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಸಹ ಮುಖ್ಯಾಧಿಕಾರಿಗಳು ಪುರಸಭೆ ಹೊನ್ನಾಳಿ ಇವರಿಂದ ಮಾಡಿಸಲಾಗುತ್ತೆ. ಹಾಕ್ಬೋದಾ? ಹಾಕ್ಬೋದಲ್ಲ? ಏನಾದ್ರು ಅಟೆಂಡೆನ್ಸ್ ತಗೊಂತೀವಿ ಅನ್ನೋದೇ ತಪ್ಪಿದ್ರಲ್ಲಿ. ವಾಲಂಟಿಯರ್ಸ್ ನಾವೇ ಮುಂದೆ ಬಂದು ನಾವೇ ಭಾಗವಹಿಸಿ ಮಾಡುವಂತ ಕೆಲಸ. ಅಟೆಂಡೆನ್ಸ್ ತಗೊಂತೀವಿ ನಮ್ಮ ಒಂದು ಇರ್ಲಿ ಮನಸ್ಸಲ್ಲಿ ನಿಮಗೆ ಎಚ್ಚರಿಕೆ ಅಂತ. ಕಡ್ಡಾಯವಾಗಿ ಎಲ್ಲರೂ ಬರ್ಲೇಬೇಕು. ಶಾಲಾ ಮಕ್ಕಳು ಸಾವಿರ ಗಟ್ಟಲೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದ್ರೆ ಎಲ್ಲ ಎಂಪ್ಲಾಯೀಸ್ ಬರ್ಲೇಬೇಕು. ಆಶಾ ನಮಗೆ ಸ್ಕೂಲಲ್ಲಿ ಅವರವರಲ್ಲೇ ಮಾಡ್ತಾ ಇರ್ತಾರೆ, ಹೆಲ್ತ್ ಒಂದು ಎಕ್ಸೆಪ್ಷನ್ ಇದ್ದೇ ಇರುತ್ತೆ. ಹುಡುಗರು ಎಲ್ಲರೂ ಭಾಗವಹಿಸಲೇಬೇಕು ಅಂತ ಈ ಮೂಲಕ ಒಂದು ಕಠಿಣ ಸೂಚನೆಯನ್ನು ಎಲ್ಲ ಇಲಾಖೆ ಮುಖ್ಯಸ್ಥರು ತಿಳಿಸಿರ್ತಾರೆ. ಎಲ್ಲ ಕೂತ್ಕೊಂಡ್ಬಿಡ್ತಾರೆ.
ಎಲ್ಲ ಪಬ್ಲಿಕ್ ಸೇಮ್ ಮಾಡ್ಬಿಡ್ತಾರೆ, ಟ್ರ್ಯಾಕ್ ನಂಬರ್ ನಿಂತ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಮತ್ತು ನಮ್ಮ ಶಿಕ್ಷಣ ಇಲಾಖೆಯವರು ಏನಿಲ್ಲ, ಅಲ್ಲೇನು ಬ್ಯಾರಿಗೇಡ್ ಹಾಕ್ತಿರಲ್ಲ ಸರ್, ಆ ಇಲ್ಲಿಂದ ಹಿಡಿದು ಬ್ಯಾರಿಗೇಡ್ ಇಲ್ಲಿ ತನಕ ಆ ಟ್ರ್ಯಾಕ್ ಅಂತ ಈ ಕಡೆ ಹಾಕ್ಬಿಟ್ರೆ, ಈ ಕಡೆ ಈ ಕಡೆ ಹಾಕ್ಬಿಟ್ರೆ ಬ್ಯಾರಿಗೇಡಿಗೆ ಪ್ಲಸ್ ಇವು ಕುರಿಯಿಂದ ಏನಾರ ಕಟ್ಬಿಟ್ರೆ ಅಲ್ಲಿ ಪೇರೆಂಟ್ಸ್ ಇರ್ತಾರಲ್ಲ, ನಮ್ಮ ಮಕ್ಳು ನೋಡ್ಬೇಕು, ನಮ್ಮ ಮಕ್ಳು ಮುಂದೆ ಬರ್ತಾರೆ. ನೀವೆಲ್ಲ ಅನುಭವ ಆಗಿದೆ ಸರ್, ವೇದಿಕೆ ಮೇಲೆ ನಿಮಗೆ ಕಾಣೋದಿಲ್ಲ. ಏನಿಲ್ಲ, ಎರಡೆರಡು ಹಾಕಿ ಬರೀ ಹುರಿ ಕಟ್ಬಿಟ್ರೆ ಸರ್, ಅಲ್ಲಿಂದ ಆ ಕಡೆ ಒಬ್ಬರು ಪೊಲೀಸ್, ಈ ಕಡೆ ಒಬ್ಬರು ಪೊಲೀಸ್ ಇದ್ರೆ ಆ ಇವರು ಪೇರೆಂಟ್ಸ್ ಒಳ ಬರಲ್ಲ. ಇವ್ರು ಆ ಪೇರೆಂಟ್ಸೇ ಅಡ್ಡ ಹಾಕ್ತಾರೆ, ಮಕ್ಕಳು ಕಾರ್ಯಕ್ರಮನೇ ಕಾಣೋದು
ಇಲ್ಲ, ವಿಷಯ ಏನಂತಂದ್ರೆ ಇದು ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಈ ಸಲ ಹೊಸದಾಗಿ ಅಂತಂದ್ರೆ ಶಾಮಿಯಾನ ಅವ್ರು ಹಾಕೋರು ವೇದಿಕೆ ಹಿಡಿದು ಪೂರ್ತಿ ಎಂಟು ತನಕ ಬ್ಯಾರಿಕೇಡಿಂಗ್ ಮಾಡಿಸ್ಕೊಟ್ರೆ ಬೇಕಾದ್ರೆ ನಾವು ಅದನ್ನ ಮಾಡ್ತೀವಿ.
ಸರ್. ಆ ರೀತಿಗಿಂತ ಬ್ಯಾರಿಗೇಡ್ ಅಲ್ಲೊಂದು ಬ್ಯಾರಿಗೇಡ್ ಇಲ್ಲೊಂದು ಹುರಿ ಕಟ್ಬಿಟ್ರೆ ಸಾಕು ಸರ್.
ಒಬ್ರು ಇಲ್ಲೊಬ್ರು ಪೊಲೀಸರು ಇದು ಮಾಡ್ತಾರೆ. ಇಲ್ಲ, ಬ್ಯಾರಿಕೇಡಿಂಗ್ ಫಂಕ್ಷನ್ಗಳು ಬ್ಯಾರಿಕೇಡ್ ಹಾಕ್ತಾರಲ್ಲ, ಹಂಗ್ ಬ್ಯಾರಿಕೇಡ್ ಮಾಡಿಸ್ಕೊಟ್ರೆ ಯಾರು ವೆಹಿಕಲ್ ಬರಲ್ಲ, ಪಬ್ಲಿಕ್ ಯಾರು ಹೋಗಲ್ಲ, ಯಾರು ಪರೇಡ್ ಮಾಡ್ತಾರೆ ಕಾರ್ಯಕ್ರಮ ಮಾಡ್ತಾರೆ.
ಅಲ್ಲ ಸರ್ ಹೇಳ್ತಿರೋದು, ಈಗ ಮಾರ್ಚ್ ಪಾಸ್ಟ್ ಆಗುತ್ತೆ ಸರ್, ಟ್ರ್ಯಾಕ್ ಇದೆಯಲ್ಲ, ಟ್ರ್ಯಾಕ್ ಅಕ್ಕಪಕ್ಕ
ಅರ್ಥ ಆಯ್ತಲ್ಲ, ಮಾರ್ಚ್ ಪಾಸ್ಟ್ ಮಾಡ್ಬೇಕಾದ್ರೆ ಎಲ್ಲ ಪೇರೆಂಟ್ಸ್ ಬರ್ಬೇಕು.
ಅಲ್ಲ ಮಾರ್ಚ್ ಪಾಸ್ಟ್ ಮಾಡಿ ಸರ್. ಮಾರ್ಚ್ ಪಾಸ್ಟ್ ಆದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ.
ಇದೆ ತಹಸೀಲ್ದಾರ್ ಕಚೇರಿಯಿಂದಲೇ ಹೊರಡುತ್ತೆ ಪ್ರೊಸೆಷನ್.
ಆ, ಒಂದು ರೌಂಡ್ ಕೆನರಾ ಬ್ಯಾಂಕಿಂದ ಒಂದು ರೌಂಡ್ ಹಾಕೊಂಡು ಅಲ್ಲಿಂದ ಸೀದಾ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಗೆ ಹೋಗಿ ಹಾರ ಹಾಕಿ ಅಲ್ಲಿಂದ ಗುರುಭವನದಲ್ಲೇ ಫಂಕ್ಷನ್ ಶುರು ಮಾಡ್ತಾ ಇದ್ವಿ.
ಗುರುಬಂದರು ಬಿ ಸಿ ಎಂ ಹಾಸ್ಪಿಟಲ್ ಅಂತ.
ಗುರುಭವನದಲ್ಲಿ. ಇಲ್ಲ, ಗುರುಭವನದಲ್ಲಿ ಮಾಡ್ತೀವಿ. ಒಂದು ರಜೆ ಎಲ್ಲ ಕಳಿಸ್ತಿದ್ವಿ, ಆಟೋ ಮಾಡಿ ಅದನ್ನೆಲ್ಲ
ರಿಸೋರ್ಸ್ ಪರ್ಸನ್ ಯಾಕೆ ಕಳಿಸ್ತಾರೆ?
ಇದು
ಎಂ ಎಲ್ ಎ ಅವರು ಭಾಗವಹಿಸ್ತಾರೆ. ಜಾಸ್ತಿ ಪ್ರಮಾಣ ಚೆನ್ನಾಗಿ ಫೋಟೋ ವಿಡಿಯೋ ಏನಿರುತ್ತೆ, ಪ್ರೆಸ್ ನಮಗೆಲ್ಲ ಸಪ್ರೇಟ್ ಆಗಿದೆ.
ಮಾಡಿದ್ವಿ. ಹೌದು. ಹೇಳಿ ಎಲ್ಲರಿಗೂ ಕಳಿಸಿದ್ವಿ. ಇನ್ವಿಟೇಷನ್ ಕಾರ್ಡ್ ಮಾಡ್ತೀವಿ, ಮಾಡಿ ಎಲ್ಲರಿಗೂ.
ಬೇರೆ ಸ್ಟೇಟ್ ಸಹ ಎಲ್ಲ ನಮ್ಮ ಶಾಲಾ ನಮ್ಮ ಕಚೇರಿ ಮುಖ್ಯಸ್ಥರು ಎಲ್ಲರೂ ಹಾಕೋದು, ಸ್ಟಾಫ್ ಎಲ್ಲ not necessary. ಯಾವ.